ಮಲೆನಾಡು ಭಾಗಗಳಲ್ಲಿ ಸುರಿಯುತ್ತಿರುವ ಮಳೆಯಿಂದಾಗಿ ಜಲಾಶಯಗಳಿಗೆ ಜೀವಕಳೆ ಬಂದಿದೆ. ಕಳೆದ ಕೆಲ ದಿನಗಳ ಹಿಂದೆ ನೀರಿಲ್ಲದೆ ಬರಿದಾಗಿದ್ದ ಡ್ಯಾಂಗೆ ನೀರು ಹರಿದು ಬರುತ್ತಿದ್ದು, ನೀರಿನಿಂದ ಡ್ಯಾಂ ನಳನಳಿಸುತ್ತಿದೆ. ಡ್ಯಾಂ ಭರ್ತಿಯಾಗಿ ಇದೀಗ ಕೋಡಿ ಬಿದ್ದು ಹಾಲ್ನೊರೆಯಂತೆ ಧುಮುಕುತ್ತಿದ್ದು, ಇದನ್ನ ಕಣ್ತುಂಬಿಕೊಳ್ಳಲು ಪ್ರವಾಸಿಗರು ಡ್ಯಾಂಗೆ ಲಗ್ಗೆ ಇಡ್ತಿದ್ದಾರೆ. ಹಾಗಿದ್ರೆ ಯಾವುದು ಪಿಕಪ್ ಡ್ಯಾಮ್ ಅಂತೀರಾ? ಇಲ್ಲಿದೆ ನೋಡಿ.
ನೀರಿಲ್ಲದೆ ಬರಿದಾಗಿದ್ದ ಪಿಕಪ್ ಡ್ಯಾಂಗೆ ಹರಿದು ಬಂತು ಜಲರಾಶಿ. ಕೋಡಿ ಬಿದ್ದ ಪಿಕಪ್ ಡ್ಯಾಂ ಕಣ್ತುಂಬಿಕೊಳ್ಳುತ್ತಿರುವ ಪ್ರವಾಸಿಗರು. davanagere ಜಿಲ್ಲೆಯ harihara ತಾಲೂಕಿನ ದೇವರ ಬೆಳಕೆರೆ ಗ್ರಾಮದ ಬಳಿ ಇರುವ ಪಿಕಪ್ ಡ್ಯಾಂ. ಕಳೆದ ಕೆಲ ದಿನಗಳಿಂದ ಮಲೆನಾಡು ಭಾಗಗಳಲ್ಲಿ ಸುರಿಯುತ್ತಿರುವ ಮಳೆಯಿಂದಾಗಿ davanagere ಜಿಲ್ಲೆಯ harihara ತಾಲೂಕಿನ ದೇವರ ಬೆಳಕೆರೆ ಗ್ರಾಮದಲ್ಲಿರುವ ಪಿಕಪ್ ಡ್ಯಾಂ ಭರ್ತಿಯಾಗಿದೆ. ಡ್ಯಾಂಗೆ ನೀರು ಹರಿದು ಬರುತ್ತಿದ್ದು, ಡ್ಯಾಂ ಸಂಪೂರ್ಣವಾಗಿ ಭರ್ತಿಯಾಗಿದ್ದು ನೀರಿನಿಂದ ನಳನಳಿಸುತ್ತಿದೆ. ಅಷ್ಟೇ ಅಲ್ಲದೆ ಡ್ಯಾಂ ಕೋಡಿ ಬಿದ್ದಿದ್ದು ಹಾಲ್ನೊರೆಯಂತೆ ನೀರು ಧುಮ್ಮಿಕ್ಕುತ್ತಿದೆ. ಕಳೆದ ಕೆಲ ದಿನಗಳ ಹಿಂದೆ ನೀರಿಲ್ಲದೆ ಬರಿದಾಗಿದ್ದ ಪಿಕಪ್ ಡ್ಯಾಂ ಇದೀಗ ತುಂಬಿದ್ದು ರೈತರ ಮೊಗದಲ್ಲಿ ಮಂದಹಾಸ ಮೂಡುವಂತೆ ಮಾಡಿದೆ. ಅಲ್ಲದೆ ಕೋಡಿ ಬಿದ್ದಿದ್ದು ಪ್ರವಾಸಿಗರನ್ನ ತನ್ನತ್ತ ಕೈಬೀಸಿ ಕರೆಯುತ್ತಿದೆ. ಇದೀಗ ಪಿಕಪ್ ಡ್ಯಾಂ ಪ್ರವಾಸಿಗರ ಹಾಟ್ಸ್ಪಾಟ್ ಆಗಿ ಪರಿಣಮಿಸಿದ್ದು, ಪ್ರವಾಸಿಗರು ಲಗ್ಗೆ ಪಿಕಪ್ ಡ್ಯಾಂಗೆ ಲಗ್ಗೆ ಇಡುತ್ತಿದ್ದಾರೆ. ಅಲ್ಲದೆ ಸೆಲ್ಫಿ ಕ್ಲಿಕ್ಕಿಸಿಕೊಂಡು ಸಖತ್ ಎಂಜಾಯ್ ಮಾಡುತ್ತಿದ್ದಾರೆ.
ಹಿಂದೆ ನೋಡಿದರೆ ಈಗ ಕೆಲವು ತಿಂಗಳುಗಳಿಂದ ಈ ಡ್ಯಾಮ್ ನೋಡ್ತಾ ಇದ್ದರೆ ಒಂಥರ ಏನು ಬರಗಾಲ ಪರಿಸ್ಥಿತಿ, ಇನ್ನು ಮುಂದಾದರೆ ಜನಗಳ ಪರಿಸ್ಥಿತಿ ಏನು ಅಂತ ಗೊತ್ತಾಗ್ತಾಯಿಲ್ಲ. ಆದರೆ ಇವಾಗಿನ ಪರಿಸ್ಥಿತಿ ನೋಡಿದರೆ ಜನಗಳಿಗೆ ಮ ಎಲ್ಲರಿಗೆ ಮಂದಹಾಸ, ಒಂಥರ ಏನೋ ಒಂಥರ ಖುಷಿ ಆಗ್ತಾಯಿದೆ. ಆದರೆ ಈ ನೀರು ಬರ್ತಿರೋದ್ರಿಂದ ಜನಗಳು ಎಲ್ಲ ರೈತರಿಗೂ ಎಲ್ಲ ಜನಗಳಿಗೂ ಒಂದು ಒಳ್ಳೆಯ ಆತ್ಮವಿಶ್ವಾಸ ಬರ್ತಾಯಿದೆ. ಹಾಗಾಗಿ ಮಳೆ ಹಿಂಗೆ ಇದೇ ಥರ ಬರಲಿ, ಹಿಂಗೆ ಜನಗಳೆಲ್ಲ ಚೆನ್ನಾಗಿರಲಿ ಅಂತಂದು ಇದು ಈಗ ಒಂದು ಮೂರು ದಿವಸದಿಂದ ಸ್ಟಾರ್ಟ್ ಆಗಿದೆ. ಹಂಗಾಗಿ ಎಲ್ಲ ಒಂಥರ ಖುಷಿ ಆಗ್ತಾಯಿದೆ ಜನಗಳಿಗೆಲ್ಲ. ಭಾಳ ಜನ ಇವ ಇಷ್ಟು ದಿನ ಈಗ ಒಂದು ಆರೇಳು ದಿನದಿಂದ ಯಾರೂ ಇದ್ದಿದ್ದಿಲ್ಲ, ಕಡಿಮೆ ಜನ. ಇವತ್ತೈತಲ್ಲ, ಇವಾಗಿಂದ ಮೊನ್ನೆ ಮೂರು ದಿವಸದಿಂದ ಫುಲ್ ಭಾಳ ಜನ ಬರ್ತಾಯಿದೆ. ಭಾಳ ಜನ ಬಂದು ಎಲ್ಲ ಇಡೀ ಡ್ಯಾಮ್ ಎಲ್ಲ ನೋಡ್ತಾ ಇದ್ದು ಅವ್ರಿಗೊಂಥರ ಫುಲ್ ಖುಷಿ, ಒಂಥರ ಪ್ರವಾಸ ಪ್ರವಾಸಿಗ ಸ್ಥಾನ ಆಗಿದೆ ಇದು.
ದೇವರ ಬೆಳಕೆರೆಯಲ್ಲಿರುವ ಪಿಕಪ್ ಡ್ಯಾಂ ಸಾವಿರಾರು ಎಕರೆ ರೈತ ಜೀವನಾಡಿಯಾಗಿದ್ದು, ಇದೀಗ ಡ್ಯಾಂ ತುಂಬಿದ್ದು ರೈತರ ಮೊಗದಲ್ಲಿ ಮಂದಹಾಸ ಮೂಡುವಂತೆ ಮಾಡಿದೆ. ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಹಳ್ಳಿಗಳ ರೈತರು ಈ ಡ್ಯಾಂ ಅನ್ನು ನೆಚ್ಚಿಕೊಂಡು ಕೃಷಿ ಮಾಡುತ್ತಿದ್ದು, ಇದೀಗ ಡ್ಯಾಂ ಭರ್ತಿಯಾಗಿದ್ದು ಕೊಳವೆ ಬಾವಿಗಳಲ್ಲಿ ನೀರಿನ ಮಟ್ಟ ಹೆಚ್ಚಾಗಲಿದೆ. ಅಲ್ಲದೆ ರೈತರ ಜಮೀನುಗಳಿಗೆ ಅನುಕೂಲವಾಗಿದೆ ಎನ್ನುತ್ತಾರೆ ರೈತರು.
ರೈತ್ರಿಗೆ ಭಾಳ ಖುಷಿ ಆಗೈತೆ ರೀ. ಇದೆಲ್ಲ ನೀರು ಬಂದು ಎಲ್ಲ ಪಂಪ್ಸೆಟ್ಗಳಿಗೆ ಎಲ್ಲರಿಗೂ ಅನುಕೂಲ ಆಗೈತಿ.
ನೀರೇ ಇದ್ದಿಲ್ಲ ಇದು ಓಟು ಎಷ್ಟು ಒಂದು ಸ್ವಲ್ಪ ಇತ್ತು ನೀರು. ಈಗ ಮೂರು ದಿನ ಆತು ನೀರು ಜಾಸ್ತಿ ಆಗಿ ಕಡೆ ಕೋಡಿ ಕೆಳಗೆ ಬೀಳ್ತಾ ಐತಿ. ರೈತ್ರಿಗೆ ಭಾಳ ಅನುಕೂಲ ಐತ್ರಿ. ಕೆಳಗ್ಲರಿಗೆ, ತೋಟದವ್ರಿಗೆ, ಎಲೆ ಬೆಳೆ ತೋಟದವ್ರಿಗೆ ಎಲ್ಲರಿಗೂ ಅನುಕೂಲ ಐತಿ. ಅಡಿಕೆ ಗಿಡದವ್ರಿಗೆ ಟ್ಯಾಕ್ಟ್ರಿಗೆ ಏರ್ಕೊಂಡು ಹೋಗಿ ಹಾಕ್ತಿದ್ವಿ ಅಡಿಕೆ ಗಿಡಗಳಿಗೆ. ನೀರು ಬಂದ್ರೆ ಭಾಳ ಖುಷಿ ಆಗ್ತೈತಿ.
ಪಿಕಪ್ ಡ್ಯಾಂ ಕೋಡಿ ಬಿದ್ದು ಏಳು ಗೇಟ್ಗಳ ಮೂಲಕ ನೀರು ಹೊರಹೋಗುತ್ತಿದ್ದು ನೋಡಲು ನಯನ ಮನೋಹರವಾಗಿದೆ. ಪಿಕಪ್ ಡ್ಯಾಂ ದೃಶ್ಯ ವೈಭವವನ್ನು ಕಣ್ತುಂಬಿಕೊಳ್ಳಲು ಪ್ರವಾಸಿಗರು ಕುಟುಂಬ ಸಮೇತ ಆಗಮಿಸಿ ಧುಮ್ಮಿಕ್ಕುವ ನೀರಿನ ದೃಶ್ಯ ಕಣ್ತುಂಬಿಕೊಳ್ಳುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಕೋಡಿ ಬಿದ್ದ ನೀರಿನಲ್ಲಿ ಮೀನುಗಳು ಹೊರಬರುತ್ತಿದ್ದು ಅವುಗಳನ್ನು ಹಿಡಿಯಲು ಯುವಕರು ಹರಸಾಹಸ ಪಡುತ್ತಿದ್ದು ಪ್ರವಾಸಿಗರ ಮೈಜುಮ್ ಅನ್ನುವಂತೆ ಮಾಡಿತ್ತಲ್ಲದೆ ಮೀನು ಹಿಡಿಯುವುದನ್ನು ನೋಡಿ ಸಖತ್ ಎಂಜಾಯ್ ಕೂಡ ಮಾಡಿದರು.
इधर का नज़ारा देखा, ये डैम है जो बहुत ही सुंदर वातावरण है। इसका जो नज़ारा देख के हम ऑटो लेके इधर पर्सनली घूमने के लिए आए harihara से। बहुत पैलेस भी बहुत बढ़िया है। सब लोग इधर देखने को नज़ारा भी इतना अद्भुत दृश्य है। एक बार आओगे तो आप बार बार इधर ही आने का आपको संदेश होगा कि हाँ, मैं एक बार उधर गया था, एक बार और जाके आओ। मुझे बहुत खुशी हुई इधर आके। मैं राजस्थानी हूँ, लेकिन यहाँ आके मुझे बहुत सुकून मिला कि यहाँ यहाँ का पैलेस देख के आए। पानी इधर जो इसका डैम का जो पानी आ रहा है वो भी स्पीड से अच्छा आ रहा है पानी। इसका बहुत ये जो हवा आती है, हवा भी बहुत अच्छी से है। बहुत अच्छा मुझे महसूस हो रहा है इधर।
ಒಟ್ಟಿನಲ್ಲಿ ನೀರಿಲ್ಲದೆ ಬರಿದಾಗಿದ್ದ ಪಿಕಪ್ ಡ್ಯಾಂ ಇದೀಗ ನೀರಿನಿಂದ ಕಂಗೊಳಿಸುತ್ತಿದ್ದು ಪ್ರವಾಸಿಗರ ಪಾಲಿಗೆ ಹಾಟ್ಸ್ಪಾಟ್ ಆಗಿ ಪರಿಣಮಿಸಿರುವುದಂತೂ ಸತ್ಯ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one kannada news, Davanagere.